ಹತ್ತೊಂಬತ್ತು ಇಂದ ಚದರ ಗಜ ಗಜ ಅಲ್ಲ ಮೀಟರ್ ಮೀಟರ್ ಸಾರಿ ಮೀಟರ್ ಐನೂರ ಹತ್ತೊಂಬತ್ತು ಮೀಟ್ರಿಂದ ಐನೂರ ಇಪ್ಪತ್ನಾಲ್ಕು ಮೀಟರ್ವರೆಗೆ ಎತ್ತರಿಸಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಕೋರ್ಟ್ನವರು ಹೇಳಿದ್ದಾರೆ. ಎರಡು ಎಂಥದ್ದು ಬ್ರಿಜೇಶ್ ಕುಮಾರ್ ಅಲ್ಲ,
Brijesh Kumar K W B G two
ಹಾಂ, ಅದು ಅವರು ಕೂಡ ಹೇಳಿದ್ದಾರೆ. ನಾವು ಇದ್ರ ಮೇಲೆ ಕೇಂದ್ರ ಎರಡು ಸಾವಿರದ ಹದಿಮೂರಲ್ಲ
two thousand thirteen
two thousand thirteen, ಇವತ್ತು ಎಷ್ಟು ಎಷ್ಟು ದಿನ ಆಯಿತು? ಹನ್ನೆರಡು ವರ್ಷ ಆಯಿತು, ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಯಾರು ಮಾಡೋರು ಇದನ್ನು? ಕೇಂದ್ರ ಸರ್ಕಾರ ಮಾಡಬೇಕು. ಅದನ್ನು ನಮ್ಮ ಮೇಲೆ ಗೂಬೆ ಕುಳ್ಳಿಸ್ತಕ್ಕಂಥ ಕೆಲಸ ಮಾಡೋದು. ನಾನು ಬಸವರಾಜ ಬೊಮ್ಮಾಯಿ ಅವರು ಇರುವಾಗ, ಮುಖ್ಯಮಂತ್ರಿ ಆಗಿರುವಾಗ ಎರಡು ಹಂತದಲ್ಲಿ ಮಾಡಬೇಕು ಅಂತ ಮಾಡಿದರು. ಎತ್ತರಿಸೋದು ಆಲ್ಮಟ್ಟಿ ಇದನ್ನು ಗೇಟನ್ನು, ಆಮೇಲೆ ಅಕ್ವಿಷನ್, ಅದನ್ನು ಎರಡು ಹಂತದಲ್ಲಿ ಮಾಡಬೇಕು ಅಂತ. ನಾವು ಒಂದೇ ಹಂತದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈಗ
ಎಪ್ಪತ್ತೈದು ಸಾವಿರ ಎಕರೆ ಭೂಮಿನ
ಎಪ್ಪತ್ತೈದು ಸಾವಿರ ಎಕರೆ ಭೂಮಿಗೆ, ತರಿ ಜಮೀನಿಗೆ ನಲವತ್ತು ಲಕ್ಷ, ಕುಚ್ಕಿ ಜಮೀನಿಗೆ ಮೂವತ್ತು ಲಕ್ಷ ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಆ ರೈತರನ್ನ, ಆ ಭಾಗದ ರೈತ ಮುಖಂಡರುಗಳನ್ನೆಲ್ಲ ಕರೆದು ಇತ್ಯರ್ಥ ಮಾಡಿದ್ದೀವಿ. ಮುಂದಿನ ಬಜೆಟ್ನಲ್ಲಿ ಅದಕ್ಕೆ ಬೇಕಾದಂಥ ಹಣವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇವರು ನಾಲ್ಕು ವರ್ಷ ಇದ್ರು, ಏನು ಮಾಡಲಿಲ್ಲ. ಕೇಂದ್ರ ಸರ್ಕಾರದ ಅವ್ರದೇ ಪಕ್ಷದ ಸರ್ಕಾರ ಇದೆ, ಅವರೇನು ಮಾಡ್ತಾ ಇಲ್ಲ. ಇದು ಇವತ್ತು ಇರ್ತಕ್ಕಂಥ ಪರಿಸ್ಥಿತಿ. ಇದನ್ನ ಆಮೇಲೆ ಕಾರಜೋಳ ಅವರು ನೀರಾವರಿ ಮಂತ್ರಿಯಾಗಿದ್ರು. ಆ ಎಂಥ ಎಂಥ ಊರವರು ಅವರವರು? ಹಾಂ, ಮುದೋಳ್ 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 ನಮ್ಮ
ಮುಧೋಳ್ ಮುಧೋಳ್ ತಿಮ್ಮಾಪುರ ಹೋಬಳಿ
ತಿಮ್ಮಾಪುರ ಅವರ ಕಾನ್ಸ್ಟಿಟ್ಯೂನ್ಸಿ. ಅವ್ರು ಹೇಳಿದ್ರು ಒಂದು ಸಾರಿ, ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಕೊಟ್ಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ ಅಂತ.
ನಾವು ಮೂವತ್ತು ಲಕ್ಷ ಪುಷ್ಕಿ ಜಮೀನಿಗೆ, ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಅಂತ ತೀರ್ಮಾನ ಮಾಡಿದ್ದೀವಿ. ಈಗ ಅದನ್ನು ಕೊಟ್ಟೇ ಕೊಡ್ತೀವಿ. ನಾವು ಏನು ತೀರ್ಮಾನ ಮಾಡಿದ್ದೀವಿ ಅದರಂತೆ ನಡ್ಕೊಳ್ತೀವಿ. ಏನು ಮಾತು ಕೊಟ್ಟಿದ್ದೀವಿ ಅದರಂತೆ ನಡ್ಕೋತೀವಿ. ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥ ಸರ್ಕಾರ ಯಾವುದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ.
ಕನ್ಸೆಂಟ್ ಅವಾರ್ಡ್ ಮಾಡ್ತೇವೆ ಅಂತ ಹೇಳಿದೆವು ಸರ್.
ರಾಯರೆಡ್ಡಿ ಅವರೇ,
ಕನ್ಸೆಂಟ್ ಅವಾರ್ಡ್ ಮಾಡ್ತೇವೆ.
ಅಲ್ಲಿ ಬಂದು ಪಕ್ಕದಲ್ಲಿ ಕೂತ್ಕೊಳ್ಳಿ, ಬನ್ನಿ, ಚೀಟು ಬರ್ತದೆ.
ಹಾ, ಆಮೇಲೆ ಇದನ್ನ ಕನ್ಸೆಂಟ್ ಅವಾರ್ಡ್ ಮಾಡಕ್ಕೆ ಒಪ್ಕೊಂಡಿದ್ದಾರೆ, ರೈತರು ಒಪ್ಕೊಂಡಿದ್ದಾರೆ, ನಾವು ಒಪ್ಕೊಂಡಿದ್ದೀವಿ. ಕನ್ಸೆಂಟ್ ಅವಾರ್ಡ್ ಒಪ್ಪಿಗೆ
ಒಡಂಬಡಿಕೆಯ.
ಒಡಂಬಡಿಕೆ ಇದನ್ನ ಮಾಡಲಿಕ್ಕೆ ನಾವು ಒಪ್ಕೊಂಡಿದ್ದೀವಿ. ನೋಡಿ, ಯು ಕೆ ಪಿ ಹೋರಾಟ ಕಾರಜೋಳ ಭಾಷಣ ವೇಳೆ ಗೊಂದಲ. ಸೊ ನೀರಾವರಿ ಬಗ್ಗೆ, ಆಮೇಲೆ ಮೇಕೆದಾಟು ಮೇಕೆದಾಟು ಬಗ್ಗೆ ಅಲ್ಲಿ ಅರವತ್ತೇಳು ಟಿ ಎಂ ಸಿ ಸಂಗ್ರಹ ಮಾಡ್ತಕ್ಕಂಥ ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಕಟ್ತಾ ಇದ್ದೀವಿ. ಅದು ನಮ್ಮ ಜಾಗದಲ್ಲಿ ಕಟ್ತಕ್ಕಂಥದ್ದು. ಅದ್ರ ಮೇಲೆ ತಮಿಳುನಾಡಿನವರು ಕೇಸ್ಗಳು ಹಾಕಿದ್ರು, ಅವೆಲ್ಲ ವಜಾ ಆಗಿದ್ದಾವೆ. ಈಗ ಈಗ ಸಿ ಡಬ್ಲ್ಯೂ ಸಿ ಮತ್ತು ಎಂಥದ್ದು ಕಾವೇರಿ ನೀರಾವರಿ ನೀರು ನೀರಾವರಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರು ಅಂಗಳದಲ್ಲಿದೆ ಬಾಲು, ಅವ್ರು ಕೊಡಬೇಕು. ಅದು ಕೊಟ್ಟರೆ ಅದನ್ನು ಕೂಡ ಮಾಡಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದು ಯಾರ ಹತ್ರ ಇರೋದು? ಸಿ ಡಬ್ಲ್ಯೂ ಸಿ ಯಾರ ಹತ್ರ ಇರೋದು? Kaveri water management tribune authority ಯಾರ ಹತ್ರ ಇರೋದು? ಅವರೇ, ಕೇಂದ್ರ ಸರ್ಕಾರನೇ. ಯಾಕೆ ಅನುಮತಿ ಕೊಡ್ತಾ ಇಲ್ಲ? ಈಗೇನು ಈಗ ಕೊಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಹೇಳ್ತಾ ಇದ್ರು, ತಮಿಳುನಾಡಿನ ಕೇಸು ಸುಪ್ರೀಂ ಕೋರ್ಟ್ನಲ್ಲಿ ವಜಾ ಆಗಿದೆ. ಸಿ ಈ ಥರ ನೀರಾವರಿನೂ ಹಿಂಗೆ. ಆಮೇಲೆ ಮನೆಗಳು, ಆಮೇಲೆ ಭದ್ರಾ ಮೇಲ್ದಂಡೆ, ಭದ್ರಾ ಮೇಲ್ದಂಡೆ, ಈ ಭದ್ರಾ ಮೇಲ್ದಂಡೆಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು. ಬಜೆಟ್ ಮಂಡಿಸಿದ್ರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ. ಏನಂತ ಹೇಳಿದ್ರು ಅಂದರೆ, ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಅಪ್ಪರ್ ಭದ್ರಾಕ್ಕೆ ಕೊಡ್ತೀನಿ, ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಅಪ್ಪರ್ ಭದ್ರಾಕ್ಕೆ ಕೊಡ್ತೀನಿ ಅಂತೇಳಿ ಬಜೆಟ್ನಲ್ಲಿ ಹೇಳಿದ್ದದು. ಬಜೆಟ್ ಸ್ಪೀಚ್ ಇದು, ಎಲ್ಲೋ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟದ್ದಲ್ಲ. ಪಾರ್ಲಿಮೆಂಟ್ನಲ್ಲಿ ಮಂಡಿಸಿರ್ತಕ್ಕಂಥ ಬಜೆಟ್ನಲ್ಲಿ ಹೇಳಿರ್ತಕ್ಕಂಥದ್ದು ಐದು ಸಾವಿರದ ಮುನ್ನೂರು ಕೋಟಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ. ಈಗ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ನಡೀತಾ ಇದೆ. ಇವತ್ತಿನವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನಾವೇ ಹಣ ಖರ್ಚು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಅಸಹಕಾರ ಮನೋಭಾವ ಇವತ್ತು ಮೊನ್ ನಿನ್ನೆನ ನಿನ್ನೆ ಪಾರ್ಲಿಮೆಂಟ್ನೆಲ್ಲ ಯಾರು ಫುಡ್ ಫುಡ್ ಮಿನಿಸ್ಟರ್ ಯಾರು ಆ ನಿನ್ನೆ ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಹೋದ ವರ್ಷ ದುಡ್ಡು ಕೊಟ್ಟಿಲ್ಲ ನಮಗೆ, ಈ ವರ್ಷ ಜೆ ಎಮ್ ಎಮ್ ದುಡ್ಡು ದುಡ್ಡು ಕೊಡಲಿಲ್ಲ. J M M J J J M J J M ಹಾಂ ಜಲಜೀವನ ಮಿಷನ್, ಅದಕ್ಕೆ ದುಡ್ಡು ಕೊಟ್ಟಿಲ್ಲ. ಹದಿಮೂರು ಸಾವಿರ ಕೋಟಿ ಕೊಡಬೇಕು, ಹದಿಮೂರು ಸಾವಿರ ಕೋಟಿ ಹೋದ ವರ್ಷ ಕೊಟ್ಟಿಲ್ಲ, ಈ ವರ್ಷ ಕೊಟ್ಟಿಲ್ಲ. ಈ ಥರ ಅಸಹಕಾರ ಅಪ್ಪರ್ ಭದ್ರಾದಲ್ಲಿ ಕೊಡಲಿಲ್ಲ. ಇಲ್ಲಿ ಅದು ಅದೇ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಅವರು ಬಜೆಟ್ ಮಂಡಿಸಿದ್ರು. ಅವರು ಹೇಳಿದ್ದನ್ನೇ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ರಲ್ಲ, ಅದನ್ನೇ ಹೇಳ್ದದು ಇಲ್ಲಿ ಬಜೆಟ್ನಲ್ಲಿ. ನಾವು ಐದು ಸಾವಿರದ ಮುನ್ನೂರು ಕೋಟಿ ತರ್ತೀವಿ ಕೇಂದ್ರದಿಂದ, ಅಷ್ಟೇ ಅಲ್ಲ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತೀವಿ.
ಅಂತ ಹೇಳಿದ್ದಾರೆ. ಯಾವ ಸೆಂಟ್ರಲ್ ಸ್ಕೀಮ್ ಯೋಜನೆ ಅಡಿಯಲ್ಲಿ ಭದ್ರಾ ಸ್ಕೀಮ್ ಸೇರಿಸಿಲ್ಲ ಅಂತಾನೆ ಹೇಳಿದ್ದಾರೆ.
ನೋಡಿ, ಈ ಥರ ಸುಳ್ಳುಗಳನ್ನು ಹೇಳಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟ್ ಆಯಿತು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆಯಿತು, ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯಿತು, ಇಪ್ಪತ್ತೈದು ಇಪ್ಪತ್ತಾರು ಮುಗೀತಾ ಬಂತು.
ಸರ್ ಸರ್ ಇಲ್ಲಿ is budget speech. ಇದು ಇದು ಬೊಮ್ಮಾಯಿಯವ್ರದ್ದು, ಇದು ಬೊಮ್ಮಾಯಿಯವ್ರ ಇದು ಬೊಮ್ಮಾಯಿಯವ್ರ ಸ್ಪೀಚ್ ಇದು ನ್ಯಾಷನಲ್
ಹ್ಮ್ ನೋಡಿ, ಇದು ಕೇಂದ್ರದ ಬಜೆಟ್ ನಿರ್ಮಲಾ ಸೀತಾರಾಮನ್ ಅವರು ಹೇಳಿರೋದು. In the drought prone central region of Karnataka, central assistance of rupees five thousand three hundred crore will be given to Upper Bhadra project to provide sustainable micro irrigation and filling up of the surface tanks for drinking water. ಇದು ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರ್ತಕ್ಕಂಥ ಬಜೆಟ್. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿರೋದು. ಕೇಂದ್ರ ಸರ್ಕಾರವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ತುಮಕೂರು ಜಿಲ್ಲೆಗಳ ರೈತರಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ಭದ್ರಾ ಮೇಲ್ದಂಡೆ ಯೋಜನೆಗೆ ಪ್ರಸಕ್ತ ಸರ್ಕಾರದ ತೀವ್ರ ಪ್ರಯತ್ನದ ಫಲವಾಗಿ ಪ್ರಸಕ್ತ ಸರ್ಕಾರದ ತೀವ್ರ ಪ್ರಯತ್ನದ ಫಲವಾಗಿ ರಾಷ್ಟ್ರೀಯ ಯೋಜನೆ ಮಾನ್ಯತೆ ದೊರೆಯುವ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಸಹಾಯಧನ ಘೋಷಣೆ ಮಾಡಿದೆ. ಇದಕ್ಕಾಗಿ ರಾಜ್ಯದ ಜನತೆಯ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ಬಜೆಟ್ ಸ್ಪೀಚು. ನರೇಗಾ ದುಡ್ಡು ಕೊಟ್ಟಿಲ್ಲ, ಹೆಸರು ಬದಲಾಯಿಸ್ಬಿಟ್ರು ಅತ್ತಗೆ. ಮಹಾತ್ಮ ಗಾಂಧೀಜಿನ ಗುಂಡಿ ಕೊಂದ್ಬಿಟ್ರು, ಮತ್ತೆ ಈಗ ಮತ್ತೆ ಇನ್ನೊಂದ್ಸಾರಿ ನಿರ್ಜೀವವನ್ನು ಕೊಂದು ಹಾಕಿದ್ದಾರೆ.
ಇದು ಕೋರ್ಟಲ್ಲಿ ಈಗಾಗಲೇ ಡಿಸೈಡ್ ಆಗಿದೆ. ಮಹಾತ್ಮ ಗಾಂಧೀಜಿದು ಕೊಲೆ ವಿಚಾರದ ಬಗ್ಗೆ ಕೋರ್ಟಲ್ಲಿ ಜಡ್ಜ್ಮೆಂಟು ಕೂಡ ಬಂದಿದೆ. ನೀವು ಅದನ್ನ ಕಡದಿಂದ ತೆಗ್ಸಾಕಿ ಅದೆಲ್ಲ ಹೇಳ್ಬಾರ್ದು ನೀವು.
ಅದಕ್ಕೆ ನೇತಾಕ್ ನೇತಾಕದು ಯಾರಿಗೆ ನೇತಾಕದ್ದು?
ಇಲ್ಲ, ದಯವಿಟ್ಟು ಹೇಳಿ, ಕೋರ್ಟಲ್ಲಿ ಏನಾಗಿದೆ ಹೇಳಿ ನೀವು.
ಯಾರಿಗೆ ನೇತಾಕಿದ್ರಿ?
ಮತ್ತೆ ನೀವು ಅದನ್ನೇ ಯಾರು
ಯಾರಿಗೆ ನೇತಾಕಿದ್ರು ಅಲ್ಲಿ ಕೋರ್ಟ್ನಲ್ಲಿ ಅಲ್ಲ, ಈ ಜೈಲಿನಲ್ಲಿ ಯಾರಿಗೆ ನೇತಾಕಿದ್ದು?
ಹಾಕಿದ್ದಾರೆ ಅವರು.
ಯಾ ಯಾವುದು?
ಹೇಳ್ತಾ ಇದ್ದೀರಲ್ಲ, ಗಾಂಧಿ ಹತ್ಯೆ ಮತ್ತು ನಾನು ಪುಸ್ತಕನ ಪ್ರಕಟ ಮಾಡಿ ಎಲ್ಲ ಲೀಡರ್ಸು ಇಟ್ಕೊಂಡು ಆ ಗೋಡ್ಸೆ ಅವರ ಕುಟುಂಬದವ್ರು ಬಂದಾಗ ಸನ್ಮಾನ ಮಾಡ್ತಿರಲ್ಲ ಸಾರ್ವಜನಿಕವಾಗಿ.
ಹೌದು. ಅದು ಮಾಡಿದವ್ರು ನೀವೇ ಇರ್ಬೋದು, ನಾವ ನಾವಂತೂ ಮಾಡಿಲ್ಲಲ್ಲ.
ಮತ್ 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 ಯಾ ಯಾರು ಮಾಡಿ ನಿಮ್ಮ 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 ನಾಯಕ ನಿಮ್ಮ ನಾಯಕರ ಫೋಟೋ ಸಹಿತ ತಂದು ಕೊಡ್ತೀನಿ.
ಯಾರು ಮಾಡಿದ್ದಾರೆ ಬಿಜೆಪಿ ಅವ್ರು ಹೇಳಿ? ಯಾರು ಮಾಡಿದಾರೆ? ನೀವು ಮಾಡಿರ್ಬೋದು, ನಾವೇನ್ ಮಾಡಿಲ್ಲಲ್ಲ. ಆರ್ ಎಸ್ ಎಸ್ ಹಾ, ನೀವು ಮಾಡಿರ್ಬೇಕು, ನಾವೇನ್ ಮಾಡಿಲ್ಲಲ್ಲ.
ಏ ರಾಜೀನಾಮೆ ಕೊಡ್ತೀರಾ? ನಾನು ನಿಮ್ಮ ನಾಯಕರ ಫೋಟೋ ತೋರಿಸಿದ್ರೆ ಆ ಆ ಗೋಡ್ಸೆ
ಹೇಳಿ, ಕೊಡಿ, ಹೇಳಿ ಹೇಳಿ, ನಾವ್ಯಾರು ಹೋಗ್ತೀವಿ ಹೇಳಿ.
ಹಾಗಾದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಎಚ್ ಕೆ ಪಾಟೀಲ್ ರೇ, ಎಚ್ ಕೆ ಪಾಟೀಲ್ ರೇ, ಒಂದ್ ನಿಮಿಷ ಅಶೋಕ್,
ಗೋಡ್ಸೆ ಗೋಡ್ಸೆನ ಹೆಸರಲ್ಲೇ ಗುಡಿ ಕಟ್ತಾ ಇದ್ದೀರಿ.
ನೋಡಿ, ನೀವು
ಒಂದ್ ನಿಮಿಷ ಒಂದ್ ನಿಮಿಷ ಅಶೋಕ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಶೋಕ್, ಒಂದ್ ನಿಮಿಷ
ಮತ್ತೆ ಹೇಳ್ತೀರಿ ಕೋರ್ಟ್ನಾಗ ಏನಾಗಿದೆ? ಕೋರ್ಟ್ ಗಾಂಧಿ
ಕೋರ್ಟಲ್ಲಿ ನೀವು
ಅಶೋಕ್ ಒಂದ್ ನಿಮಿಷ ಅಶೋಕ್ ಒಂದ್ ನಿಮಿಷ ಆಯ್ತು,
ಹತ್ಯೆ ಮತ್ತು ನಾನು ಅಂತೇಳಿ ಗರ್ವದಿಂದ ಫೋಟೋ ಹಿಡ್ಕೊಂಡು ಅಡ್ಡಾಡ್ತೀರಿ,
ಹಾಗಾದ್ರೆ
ಆಯ್ತು ಎಚ್ ಕೆ ಪಾಟೀಲ್ ರೇ,
ಆ ಪುಸ್ತಕ ಹಿಡ್ಕೊಂಡು
ನೇತಾಜಿ ಸುಭಾಷ್ ಚಂದ್ರ
ಎಸ್ I agree,
ಅಡ್ಡಾಡುವಂತ
ಬೋಸ್,
ಆಯ್ತು, ಒಪ್ಕೊಂಡೆ
ನೀವು
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಕೊಂದವ್ರು ಯಾರು?
ಒಪ್ಕೊಂಡೆ. ನೀವು ಲೋಕಸಭೆ ಮೇಲೆ ಭಯೋತ್ಪಾದಕ ಕಸಬ್ನನ್ನ, ಒಂದ್ ನಿಮಿಷ,
ನೇತಾಜಿ ಸುಭಾಷ್ ಚಂದ್ರ ಬೋಸ್, ಲಾ- ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಕೊಂದವ್ರು ಯಾರು?
ಏ
ಕಸಬನ ಅಡ್ವೊಕೇಟ್ ಯಾರು?
ಇದು ಕಾಂಗ್ರೆಸ್ನವ್ರು
ಈ ವಿಷಯಕ್ಕೆ ಬನ್ನಿ,
ಕಸಬಿಗೆ ಅಡ್ವೊಕೇಟ್ ಯಾರು?
ಹೇಳ್ಬೇಕು.
ವಿಷಯ ಬದಲಾಯಿಸಬೇಡಿ, ವಿಷಯ ಬದಲಾಯಿಸಬೇಡಿ, ಈ ವಿಷಯಕ್ಕೆ ಬನ್ನಿ.
ನಿಮ್ದೇ ನ್ಯಾಷನಲ್ ಲೀಡರ್. ಹಾಗಾದ್ರೆ ನೀವು ಕಾಂಗ್ರೆಸ್ ಅವರು ಕಸಬಿನ ಪರವಾಗಿದ್ದೀರಿ ಅಂತ ಹೇಳೋದು ನಾವು?
ಗಾಂಧಿ ಹತ್ಯೆ ಮತ್ತು ನಾನು ಪುಸ್ತಕ ಹಿಡ್ಕೊಂಡು ಅಡ್ಡಾಡೋರು ನಿಮಗೆ ನೈತಿಕ ಶಕ್ತಿ?
ಅಲ್ಲ ರೀ, ಕಸ ಕಸಬಿಗೆ ಸುಪ್ರೀಂ ಕೋರ್ಟ್ ನಲ್ಲಿ ಯಾರು ಅಡ್ವೊಕೇಟ್ ಆಗಿದ್ದು? ಇವ್ರದೇ ನಿಮ್ಮ ನಿಮ್ಮ ಸೆಂಟ್ರಲ್ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್
ಕೋರ್ಟಿನ ಸುದ್ದಿ ಹೇಳ್ತೀರಿ,
ಆಯ್ತು, ಈಗ
ಕಸಬಿಗೆ
ಈ ವಿಷಯಕ್ಕೆ ಬನ್ನಿ.
ಒಂದ್ ಸೆಕೆಂಡ್ ಆಯ್ತು.
ಸುಪ್ರೀಂ ಕೋರ್ಟ್ ಅಲ್ಲಿ ಅಡ್ವೊಕೇಟ್. ಹಾಗಾದ್ರೆ ನಿಮ್ದು ಭಯೋತ್ಪಾದಕ ಪಾರ್ಟಿ ಅಂತ ಹೇಳ್ಬಿಡೋದಾ?
ಈಗ ನೋಡಪ್ಪ, ಈಗ ಅದನ್ನು ಚರ್ಚೆ ಬೇಡ ಈಗ ಅದನ್ನು.
ಭಯೋತ್ಪಾದಕ ಏ ಒಳ್ಳೆ ಕಥೆ ಐತಲ್ಲ. ಕಸಬಿಗೆ ಯಾರು ಅಡ್ವೊಕೇಟ್ ಆಗಿದ್ದು ಹೇಳಿ?
ಅಲ್ಲಿ ಪ್ಲೇನ್ ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಟವ್ರು ಯಾರು?
ಕಸಬಿಗೆ ಯಾರು ಅಡ್ವೊಕೇಟ್ ಆಗಿದ್ರೆ ಹೇಳಿ?
ಪಾಕಿಸ್ತಾನಿಗೆ ಕರ್ಕೊಂಡು ಬಿಟ್ಟವ್ರು ಯಾರ್ರಿ?
ನಿಮ್ಮ ಎಕ್ಸ್ ಸೆಂಟ್ರಲ್ ಮಿನಿಸ್ಟರ್ ಕಸಬಿಗೆ ಅಡ್ವೊಕೇಟ್ ಆಗಿದ್ದು.
ಪಾಕಿಸ್ತಾನ ಕರ್ಕೊಂಡು ಬಿಟ್ಟವ್ರು ಯಾರು?
ಗಾಂಧಿ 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 ಸುದ್ದಿ ಮಾತಾಡ್ರಿ, ಕಸಬ ಸುದ್ದಿ ಮಾತಾಡ್ತಿರಲ್ಲ.
ಹಾಗಾದ್ರೆ ಕಾಂಗ್ರೆಸ್ ಪಾರ್ಟಿ ಕಸಬಿನ ಪರವಾಗಿ ಅಂತ ಹೇಳೋದಾ? ನೋಡಿ, ವಾದ ಹಿಂಗೆಲ್ಲ ಮಾಡಬೇಡಿ ಎಚ್ ಕೆ ಪಾಟೀಲ್ ರೇ.
ಎಲ್ಲೇ ಹೋಗೋದು ಆಗಲ್ಲ. ಆಯ್ತು ಸುನೇಲ್, ಸಿ ಸಿ ಪಾಟೀಲ್
ಅಲ್ಲ ಸರ್, ಸುಮ್ನೆ ಪದೇ ಪದೇ ಇದನ್ನೇ ಹೇಳಿದ್ರೆ
ಆಯ್ತು, ಅದಕ್ಕೆ ಸಪರೇಟ್ ಒಂದು ಚರ್ಚೆ ಇಟ್ಕೊಳ್ಳುವ. ಸಿ ಸಿ ಪಾಟೀಲ್ ಅವರೇ, ಮನೆ ಮುಖ್ಯಮಂತ್ರಿ ಮುಂದುವರಿಸಿ.
ಸನ್ಮಾನ್ಯ ಸನ್ಮಾನ್ಯ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಮುಖ್ಯಮಂತ್ರಿ ನಡುವಿಗೆ ಬರ್ತೇನೆ ನಾನು.
ಸಿ ಸಿ ಪಾಟೀಲ್ ಚರ್ಚೆ ಬೇಡ, ನಾನು ಹೇಳ್ದು ಕೇಳಿ. ಅದು ಮತ್ತೊಮ್ಮೆ ಅದಕ್ಕೆ ಮತ್ತೊಂದು ದಿವಸ ಅದಕ್ಕೆ ಬೇಕು ಚರ್ಚೆ ತಗೊಳ್ಳಿ, ಕೂತ್ಕೊಳ್ಳಿ ಈಗ ಮುಖ್ಯಮಂತ್ರಿ ಅವರು.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಜೆ ಜೆ ಎಮ್ದಿಂದ ಹಣ ಬಂದಿಲ್ಲ ಅಂತ ಹೇಳಿದ್ರಿ. ಜೆ ಜೆ ಎಮ್ದಿಂದ ನಮ್ಮ P S C public accounts committee chairman ಇದ್ದಾಗ ನಾವು ಸುದೀರ್ಘವಾದಂಥ ರಿವ್ಯೂ ಮಾಡಿದಾಗ ರಾಜ್ಯ ಸರ್ಕಾರದಿಂದ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಹೋಗಿಲ್ಲ. ಅದನ್ನು ತಾವು ಅಧಿಕಾರಿಗಳಿಂದ ಮಾಹಿತಿ ತರಿಸ್ಕೊಂಡಿದ್ದೆ.
ಆಯ್ತು
ಜೆ ಜೆ ಎಂ ದುಡ್ಡು ಬಂದಿಲ್ಲ, ಒಪ್ಕೊಂತೇನೆ. ಆದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮ್ಮ ಅಧಿಕಾರಿಗಳು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಅನ್ನ ಕೊಟ್ಟಿಲ್ಲ. ಇದನ್ನ ತಾವು ಮಾಹಿತಿ ತರಿಸ್ಕೊಂಡು ನಾ ಹೇಳಿದ ಸುಳ್ಳಾದ್ರೆ ತಾವು
ಆಯ್ತು, ಎನ್ಕ್ವೈರಿ ಮಾಡಿಸುವ.
ಇವತ್ತು ಕೂಡ ಮೀಡಿಯಾದಲ್ಲಿದೆ, ಯು ಸಿ ಸರ್ಟಿಫಿಕೇಟ್ ಟೈಮ್ಲಿ ಹೋಗದಿದ್ದಕ್ಕಾಗಿ ಹಣ ರಿಲೀಸ್ ಆಗಲಿಲ್ಲ ಸೆಂಟ್ರಲ್ ಇಂದ.
ವಿಚಾರ ಮಾಡಿ.
ಇವತ್ತೆಲ್ಲವೂ ಕೂಡ ಅರ್ಧಂಬರ್ಧಂ ನಿಂತಿದ್ದಾವೆ.
ಆಯ್ತು, okay.
U C submit ಆಗಿದೆ ಸರ್, U C submit ಆಗಿದೆ,
ಎಲ್ಲ ಸುಳ್ಳು.
ಆಯ್ತು, ಜನಂತ ಹೇಳಿದ್ರಲ್ಲ,
ಇದು ನಿಮ್ಮ ಸರ್ಕಾರದ ವೈಫಲ್ಯ
ಮಾನ್ಯ ಅಧ್ಯಕ್ಷರೇ, ಬೇರೆ ರಾಜ್ಯಗಳಿಗೆ ಯಾವ ರೀತಿ ಮಾಡಿದ್ದಾರೆ ನೋಡಿ
ಹೇಳಿದ್ದನ್ನ ಮತ್ತೆ ಹೇಳ್ಬೇಡಿ, ಹೇಳಿದ್ದನ್ನ ಹೇಳ್ಬೇಡಿ,
ಜ್ಞಾನೇಂದ್ರ,
ಕರ್ನಾಟಕ ಅಂತ ಹೇಳಿದ ತಕ್ಷಣ ಎಲ್ಲ ಕಂಡೀಷನ್ಸ್, ಬೇರೆ
ಹೇಳಿಕೆ ಕೊಟ್ಟಿದ್ದಾರೆ ಲೋಕಸಭೆಯಲ್ಲಿ.
ಹೇಳಿದ್ದನ್ನ ಹೇಳ್ಬೇಡಿ.
ರಾಜ್ಯಗಳಿಗೆ ಯಾವ ಕಂಡೀಷನ್ ಎಲ್ಲ ಎಲ್ಲ ರಿಲೀಸ್ ಮಾಡ್ತಾ ಇರಿ.
ಇದನ್ನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ ನಮ್ಮ ಜೆ ಜೆ ಎಂ ನಿರ್ವಹಣೆ ಮಾಡುವಂತ ಅಧಿಕಾರಿಗಳು ಕಾಂಗ್ರೆಸ್ ಒಪ್ಕೊಂಡಿದ್ದನ್ನ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ.
ಕರ್ನಾಟಕಕ್ಕೆ ಹನ್ನೆರಡು ಸಾವಿರ ಕೋಟಿ ನಮ್ಗೆ ನಷ್ಟ ಆಗ್ತಾ ಇದೆ, ಕಂಡೀಷನ್ಸ್ ಹೇಳ್ತಾ ಇದ್ದಾರೆ. ಇವ್ರು ನಮ್ಮ ಪರ ವಕಾಲತ್ ವಹಿಸ್ಬೇಕಾ, ಅವ್ರ ಪರ ವಕಾಲತ್ ವಹಿಸ್ಬೇಕಾ ನೀವು?
ಓಕೆ,
ಇದು ಎಲ್ಲ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ವಿರೋಧ ಪಕ್ಷದವರು ನಮ್ಮ ಪರವಾಗಿ ನಿಲ್ಬೇಕು, ರಾಜ್ಯದ ರಾಜ್ಯದ ಜನರ ಪರವಾಗಿ ನಿಲ್ಬೇಕು. ಅದ್ ಬಿಟ್ಬಿಟ್ಟು ಇವ್ರು ಅವ್ರು ಡಿಪೆಂಡ್ ಮಾಡಿದ್ರೆ ಮತ್ತೆ ನೀವು ಹೋಗಲ್ಲಿ ಹೋರಾಟ ಮಾಡಿ, ಅಲ್ಲಿ
ರೀ, ಯಾರಿಲ್ಲ ಅಂತ ಹೇಳಿಲ್ಲ, ಯಾರಿಲ್ಲ ಅಂತ ಹೇಳಿದಾರೆ ನೋಡಿ,
ದಿನೇಶ್ ಅವರೇ,
ಯಾವ್ದೆಲ್ಲ ಹೋರಾಟ ಮಾಡ್ತಿಲ್ಲ ನೀವು.
ನಿಮ್ಮ ಅಧಿಕಾರಿಗಳು ಯು ಸಿ
ದಿನೇಶ್ ಅವರೇ,
ಯಾವ್ದೋ ಹೋರಾಟ
ಕೊಡ್ಲಿಲ್ಲ ಯಾರು
ಅವ್ರು ಏನ್
ಮಾಡ್ತಾ ಇದ್ದೀರಾ?
ಜವಾಬ್ದಾರಿ?
ಹೇಳಿದ್ದಾರೆ?
ಸರ್ಟಿಫಿಕೇಟ್ ಕೊಟ್ಟಾಗಿದೆ. ನಿಮ್ಮ ಯು ನಿಮ್ಮ ಅಧಿಕಾರಿಗಳು ಯು ಸಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ, ಪಿ ಎಸ್ ಎಲ್ ಬಂದು
ಅವರು ಪಬ್ಲಿಕ್ ಅಕೌಂಟ್ಸ್ ಸುನೀಲ್
ಪಾರ್ಲಿಮೆಂಟ್ ಅಲ್ಲಿ ಕಾಂಗ್ರೆಸ್ ಸಂಸದರು ಪ್ರಶ್ನೆ ಮಾಡಿದಂತ
ಒಪ್ಕೊಂಡಿದ್ದಾರೆ.
ಇ ಸಿ ಸರ್ಟಿಫಿಕೇಟ್ ಕೊಟ್ಟಾರ ಆಲ್ರೆಡಿ.
ಸಂದರ್ಭದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ ಸಚಿವರು.
ಮಾನ್ಯ ಅಧ್ಯಕ್ಷರೇ, ತಪ್ಪು ಸಂದೇಶ ಹೋಗ್ಬಾರ್ದು.
ಈಗ
ಇ ಸಿ ಸರ್ಟಿಫಿಕೇಟ್ ಆಲ್ರೆಡಿ ಕೊಟ್ಟಿದ್ದಾರೆ.
ಆಯ್ತಪ್ಪ, ನೀವು ಅದು ದಾಖಲೆಯಲ್ಲಿ ಕೊಟ್ಟಿದೆ ಅಂತ ಹೇಳಿ. ಒಂದ್ ಸೆಕೆಂಡ್
ಲೋಕಸಭೆಯಲ್ಲಿ ಚರ್ಚೆ ಆಗಿದೆ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಸರ್ಕಾರ ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ಮ ಮುಂದಿನ ಬಜೆಟ್ ಅಧಿವೇಶನದಲ್ಲಿ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ.
ವಿಜಯ್ ಕಾಶ್ಯಪ್ನವ್ರ ವೇಟ್. ಆಯ್ತು,
ಬಜೆಟ್ ಅಧಿವೇಶನದಲ್ಲಿ ಜೆ ಜೆ ಎಂ ಬಗ್ಗೆ
ಆಯ್ತು ನೋಡ್ರಿ,
ವಿಷಯ
ಚರ್ಚೆಗೆ ಅವಕಾಶ ಕೊಡಿ.
ಚರ್ಚೆ ಮಾಡ್ರಿ, ಮಾಡೋಣ.
ನಿಮಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡೋದಕ್ಕೆ ಒಂದ್ ಸಬೂಬ್ ಬೇಕಷ್ಟೇ.
ನಾನು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆಗಿ ಕೆಲಸ ಮಾಡೇನೆ.
ಏನ್ ಸಿಕ್ಕಿದ್ರೆ ಸಾಕು ಕರ್ನಾಟಕ ಅನ್ಯಾಯ
ಅಧಿಕಾರಿಗಳು ತಮ್ಮ ತಪ್ಪನ್ನ ಒಪ್ಕೊಂಡಿದ್ದಾರೆ.
ಈಗ ನೋಡಿ ದಿನೇಶ್ ಅವರೇ, ದಿನೇಶ್ ಅವರೇ, ಮಂತ್ರಿ ಅವರೇ, ಈಗ ಅವ್ರು ಏನ್ ಹೇಳಿದ್ದಾರೆ ಅಕೌಂಟ್ ಈ ರೀತಿ ಅದನ್ನು ತನಿಖೆ ಮಾಡಿದ್ರೆ ಆಯ್ತು, ಏನಾಗಿದೆ ಅಂತ ನೋಡಿ.
ಮಾಡಿ. ಬಡ್ಜೆಟ್ ಘೋಷಣೆ ನೀವು ಕೊಡಕ್ ನೀವು ನೀವು ರೆಡಿ ಇಲ್ಲ, ಮತ್ತೆ ಬೇರೆ ದಿನ ಏನ್ ಮಾಡ್ತೀರಾ ನೀವು?
ಮಾನ್ಯ ಮುಖ್ಯಮಂತ್ರಿ ಮುಂದುವರಿಸ್ಕೊಂಡು ಸ್ಟಾರ್ಟ್ ಆಗ ಮುಖ್ಯ ಪ್ರಾರಂಭ.
ನಾನು ಮುಗಿಸ್ಬಿಡ್ತೀನಿ ಈಗ.
ಎಸ್,
ಆ ಯಾವಾಗ ಅಂತ ನೀನು ನಾವು ಕೇಳಿದ್ವು ನಿನಗೆ, ನೀನು ಮಾತಾಡುವಾಗ ಕೇಳಿದ್ವ ಎಷ್ಟೊತ್ತಿಗೆ ಮುಗಿಸ್ತೀಯಪ್ಪ ಅಂತ.
ನಾನೇನು ಅಬ್ಜೆಕ್ಷನ್ ಮಾಡಲ್ಲ, ಸಮಯ ನಿಗದಿ ಅಷ್ಟೇ. ಈಗ ಮುಂದೊಂದು ಇನ್ನೊಂದು ನಿಮ್ದೇ ಉತ್ತರ ಇದೆಯಲ್ಲ, ಅದು ಉತ್ತರ ಕೊಡಬೇಕು.
ಈಗ ಅವ್ರಿಗೆ ಕೇಳಕ್ಕೆ ಇಷ್ಟ ಇಲ್ಲ.
ನಾನು ನಿಮ್ಮ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನು ಅಲ್ಲಿ ಬೇರೆ ಉತ್ತರ ಕೊಡ್ಬೇಕಲ್ಲ, ಆ ಶಕ್ತಿ ಬೇಕಲ್ಲ ನಿಮ್ಗೆ.
ಆಯ್ತು ಅಶೋಕ್ ಅವ್ರು, ಆಯ್ತು ಆಯ್ತು ರೀ,
ನೀವ್ ಹೇಳಿದ್ರಿ ನಾನು ರಾಜಕೀಯವಾಗಿ ಶಕ್ತಿಶಾಲಿ, ಬಾಡಿ ಸ್ವಲ್ಪ ವೀಕ್ ಅಂದ್ರಿ,
ಆಯ್ತು ಅಶೋಕ್
ಇಲ್ಲ ಇಲ್ಲ,
ಅದಕ್ಕೆ ನಾನು ಸಹಾಯ ಮಾಡ್ತಾ ಇದ್ದೀನಿ
ಅವರೇ.
ಈ ಈಗ ತಾನೇ ಈಗ ತಾನೇ ಹಾಲು ಕುಡಿದ್ರೆ ಶಕ್ತಿ ಬರುತ್ತೆ.
ಅಷ್ಟೇ.
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದ್ದೀನಿ, ಕನ್ಕ್ಲೂಡ್ ಮಾಡೇ ಬಿಡ್ತೀನಿ ಅತ್ತಿಗೆ.
ಇಲ್ಲ ಸರ್, ಕಾರಂಜ
ಹಾಂ,
ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಕೇಳಿ. ಸಿ it is ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಹೇಳೋದು, ಸರ್ಕಾರ ಹೇಳೋದು, ನೀವು ಕ್ಲಾರಿಫಿಕೇಶನ್ ಕೇಳೋದು, ಮತ್ತೆ ಉತ್ತರ ಹೇಳೋದು, ಅವು ಇದ್ದೇ ಇರ್ತದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ ಒಂದು ಸಣ್ಣ ಕಾರಂಜ ಮುಖ್ಯಮಂತ್ರಿಗಳು ಅದೊಂದು ಪ್ರಸ್ತಾಪ ಮಾಡಿಲ್ಲ ಅಂತ ವಿನಂತಿ ಮಾಡ್ಕೋತೀನಿ ಸರ್.
ಕಳೆದ ಐದು ವರ್ಷಗಳಲ್ಲಿ ಕೇಂದ್ರದಿಂದ ಒಂದೂವರೆ ಲಕ್ಷ ಕೋಟಿ ನಷ್ಟ ಆಗಿದೆ ರಾಜ್ಯಕ್ಕೆ. ಒಂದೂವರೆ ಲಕ್ಷ ಕೋಟಿ ಡೆವಲ್ಯೂಷನ್ನಲ್ಲಿ, ಡೆವಲ್ಯೂಷನ್ನು ಮತ್ತು ಗ್ರ್ಯಾಂಟ್ಸು, ಸೆಂಟ್ರಲ್ ಅಸಿಸ್ಟೆನ್ಸು ಇವೆಲ್ಲ ವಿಶೇಷವಾಗಿ ಕೊಡಬೇಕಾಗಿದ್ದದು. ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾವೇನು ಕ ತೆರಿಗೆ ಕೊಡ್ತಾ ಇದ್ದೀವಿ, ಎಷ್ಟು ಕೊಡ್ತಾ ಇದ್ದೀವಿ ಅಂದರೆ ನಾಲ್ಕೂವರೆ ಲಕ್ಷ ಕೋಟಿ ಒಂದು ವರ್ಷಕ್ಕೆ, ನಾಲ್ಕೂವರೆ ಲಕ್ಷ ಕೋಟಿ ನಮಗೆ ಕೊಡ್ತಾ ಇದ್ದೀವಿ. ನಾವು ಒಂದು ರೂಪಾಯಿ ಕೊಟ್ಟರೆ ವಾಪಸ್ ಬರೋದು ನಮಗೆ ರಾಜ್ಯಕ್ಕೆ ಹದಿನಾಲ್ಕು ಹದಿನೈದು ಪೈಸೆ, ಹದಿನಾಲ್ಕು ಹದಿನೈದು ಪೈಸೆ. ಒಂದು ರೂಪಾಯಿನಲ್ಲಿ ಹದಿನಾಲ್ಕು ಹದಿನೈದು ಪೈಸೆ, ಎಂಬತ್ತೈದು ಎಂಬತ್ತಾರು ಪೈಸೆ ಅವರೇ ಇಟ್ಕೋತಾರೆ.
Hmm fourteen to fifteen percent. See, this is what going on. ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕಕ್ಕೆ ಯಾವುದೇ ರೀತಿಯಲ್ಲಿ ತಾರತಮ್ಯ ಮಾಡಲ್ಲ, ತಾರತಮ್ಯ ಮಾಡಲ್ಲ. ನಮಗೆ ಉತ್ತರದ ಜಿಲ್ಲೆಗಳು ಒಂದೇನೆ, ದಕ್ಷಿಣ ಜಿಲ್ಲೆಗಳು ಕೂಡ ಒಂದೇನೆ. ಈ ಭಾಗದಲ್ಲೂ ಕೂಡ ಇಲ್ಲಿ ಕಡಿಮೆ ಇರ್ಬೋದು ಹಿಂದುಳಿದಿರ್ತಕ್ಕಂಥ ತಾಲೂಕುಗಳು, ಹಿಂದುಳಿದಿರ್ತಕ್ಕಂಥ ಜಿಲ್ಲೆಗಳು ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಇದ್ದಾವೆ. ಅದರಿಂದ ಇವನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕೋಸ್ಕರನೇ ಪ್ರೊಫೆಸರ್ ಗೋವಿಂದರಾವ್ ಅವರ ಸಬ್ ಕಮಿಟಿ ಸಮಿತಿಯನ್ನು ಮಾಡಿರ್ತಕ್ಕಂಥದ್ದು. ನಿಮಗೆ ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ನಾವು ಮನೆಗಳು, ಇವರು ಎಷ್ಟು ಮನೆಗಳು ಕಟ್ಸಿದ್ದಾರೆ ಇವರು ಅಧಿಕಾರದಲ್ಲಿ, ನಾವೆಷ್ಟು ಮನೆಗಳು ಕಟ್ಸಿದ್ದೀವಿ ಅಂತ. ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಒಂದು ವರ್ಷಕ್ಕೆ ಮೂರು ಲಕ್ಷ ಮನೆ ಕಟ್ಟಿಸ್ತೀವಿ ಅಂತ ಹೇಳಿದ್ದು. ಐದು ವರ್ಷ ನಾವು ಅಧಿಕಾರದಲ್ಲಿದ್ದೆವು, ಹದಿಮೂರರಿಂದ ಹದಿನೆಂಟರವರೆಗೆ. ಆಗ ಕಟ್ಟಿಸಿರ್ತಕ್ಕಂಥ ಮನೆಗಳು ಹದಿನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು, ಹದಿನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಐದು ವರ್ಷದಲ್ಲಿ ಹತ್ರ ಹತ್ರ ಐದು ಲಕ್ಷ ಕಟ್ಟಿಸಿದ್ದೀವಿ ಪ್ರತಿ ತಿಂಗಳು, ಪ್ರತಿ ವರ್ಷನೂ. ಆದರೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಮನೆ ಕಟ್ಟಿಸಿದ್ದಾರೆ, ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರ. ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ನಾಲ್ಕು ವರ್ಷದಲ್ಲಿ ಕಟ್ಟಿಸಿರ್ತಕ್ಕಂಥ ಮನೆಗಳು ಐದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೊಂಬತ್ತು, ಐದು ಲಕ್ಷದ ನಾ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ದಾಗ, ಈಗ ಎರಡೂವರೆ ವರ್ಷದಲ್ಲಿ, ಅದು ಹೇಳ್ತೀನಿ, ಈಗ ಎರಡೂವರೆ ವರ್ಷದಲ್ಲಿ ಇಪ್ಪತ್ತೈದು ಇಪ್ಪತ್ತಾರವರೆಗೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತಾರವರೆಗೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಆರುನೂರ ನಲವತ್ತ್ಮೂರು. ನಾವು ಏ ಕೇಳ್ರಿ ಇಲ್ಲಿ,
ಒಂದು ಮನೆ
ಏ ದಾಖಲೆಗೆ ಹೋಗುತ್ತದೆ,
ನೀವು
ಮಾತು ಕಂಪ್ಲೀಟ್
ಏನ್ ಸುಳ್ಳು ಹೇಳ್ತಾ
ಕೇಳ್ರಿ,
ನೋಡಿ, ಮಾತು ಕಂಪ್ಲೀಟ್ ಆಗಿ ಮತ್ತೆ ಕ್ಲಾರಿಫಿಕೇಶನ್ ಕೇಳಿ ಅವ್ರೆ.
ಮಾತಾಡೋದು ಸುಳ್ಳು ಅಂತ ಹೇಳಿದ್ರೆ.
ಬೆಂಗಳೂರಿನಲ್ಲಿ ಒಂದು ಲಕ್ಷ ಮನೆ ಕಟ್ಟಿಸ್ತೀವಿ ಅಂತ ಹೇಳಿದ್ದು, ಅದನ್ನ ಕಟ್ಟಲಿಕ್ಕೆ ಕಟ್ಟದೆ ಬಿಟ್ಟವ್ರು ಯಾರು?
ನೀವು ಕೊಡ್ಲಿಲ್ಲ, ಕಟ್ಲಿಲ್ಲ.
ನೀವು
ನೀವು
ನಮ್ಮ ಕ್ಷೇತ್ರಕ್ಕೆ ಒಂದು
ನೀವು ನೀವು ಇದ್ದಾಗ,
ನೀವು
ಮನೆನೂ ಕೊಟ್ಟಿಲ್ಲ ನಮ್ಮಲ್ಲಿ.
ನೀವು ಅಧಿಕಾರದಲ್ಲಿ ಇದ್ರಲ್ಲ, ಆಗ ನಾಲ್ಕು ವರ್ಷ ಇದ್ರಲ್ಲ, ನಾಲ್ಕು ವರ್ಷದಲ್ಲಿ ಕಟ್ಟಿರೋದು ಐದು ಲಕ್ಷದ ಎಪ್ಪತ್ತೈದು ಸಾವಿರ.
ಅಲ್ಲಲ್ಲ ಅಲ್ಲ ಸರ್, ನೀವು ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಟ್ಟು ಹೋಗ್ಬೇಕಾದ್ರೆ ಎಷ್ಟು ಬಿಟ್ಟು ಹೋಗಿದ್ರಿ ಹೇಳಿ?
ನಾವು ಐದು ವರ್ಷದಲ್ಲಿ ಕಟ್ಟಿರೋದು ಹದಿನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಆರುನೂರ ಅರವತ್ತಾರು. ಆ ನಾವು ಕಟ್ತೀವಿ.
ಹಳೇದ್ ಬಿಡಿ ಸರ್, ನಮ್ದು ಹೇಳ್ತೀವಿ, ನಿಮ್ದು ಹೇಳಿ.
ಕೇಳಿ ಇಲ್ಲಿ, ಅದು ಕೇಳಿ ಇಲ್ಲಿ, ಇವರು ಬ ಇದು ಇದು ಇದೆಯಲ್ಲ, ಫಲಾನುಭವಿಯಿಂದ ದುಡ್ಡು ತಗದು ಅದು ಕೊಟ್ ಮಾಡಲಿಲ್ಲ ನೀವು. ನಾಲ್ಕು ವರ್ಷ ಒಂದು ಲಕ್ಷ ಮನೆ ಕಟ್ಟಿರ್ಬೇಕು ಅಂತ ಹೇಳಿದ್ದು ಬೆಂಗಳೂರು ನಗರದಲ್ಲಿ ಕೊಳಗೇರಿಯವರಿಗೆ, ಕಟ್ಟಲಿಲ್ಲ. ಅದನ್ನು ನಾವು ಕಟ್ಟಿದ್ದೀವಿ. ಈಗ ಕ ಈಗ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಆರುನೂರ ನಲವತ್ತ್ಮೂರು ಮನೆಗಳು ಕಟ್ಟಿದ್ದೀವಿ. ಉತ್ತರ ಕರ್ನಾಟಕದಲ್ಲಿ ಎರಡು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತಾರು ಮನೆಗಳು ಕಟ್ಟಿದ್ದೀವಿ. ಸುಮಾರು ಐವತ್ತೊಂದು ಪರ್ಸೆಂಟ್ ಮನೆ ಕಟ್ಟಿದ್ದೀವಿ.
ನಮ್ಮ ಕ್ಷೇತ್ರಗಳಲ್ಲಿ ಆ ಕಡೆ ಒಂದು ಮನಿನೂ ಆಗಿಲ್ಲ, ಒಂದು ಮನಿನೂ ಇಲ್ಲ, ಒಂದು ಮನಿನೂ ಇಲ್ಲ, ಸುಳ್ಳು.
ಅಲ್ಲಿ ಕೂತ್ಕೊಂಡು ಮತ್ತೆ ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ಆಯ್ತು, ಕ್ಲಾರಿಫಿಕೇಶನ್ ಕೇಳಿ ಮತ್ತೆ
ಅಧ್ಯಕ್ಷ, ಮುಖ್ಯಮಂತ್ರಿಗಳ ಉತ್ತರ ಮುಗಿಲಿ
ಮತ್ತೆ ಕೇಳಿಯಪ್ಪ ಸಿದ್ದು
ಇವರೆಲ್ಲ ಕಟ್ಟಿಲ್ಲ ಅಂತ ಹೇಳ್ತಾರಲ್ಲ ಮಾನ್ಯ ಅಧ್ಯಕ್ಷರೇ.
ಕೋನರೆಡ್ಡಿ ಅವರೇ,
ಎಲ್ಲ ನಾವು ಹೇಳಿದೆಲ್ಲ ಸುಳ್ಳೆ, ನೀವು ಹೇಳಿದೆಲ್ಲ ಸರಿ.
ಅಲ್ಲ, ಇವ್ರೇನು ಸುಮ್ಮನೆ
ಮತ್ತೆ ಮಾತಾಡಿ, ಮತ್ತೆ ಮಾತಾಡಿ.
ಸರ್, ಒಂದು ಮನಿನೂ ಆಗಿಲ್ಲ.
ನೀವು
ಮಾತಾಡ್ತಾ ಇದಾರೆ.
ರಾಜ್ಯ ಜನತೆಗೆ ತಪ್ಪು ಸಂದೇಶ ಕೊಡಬೇಡಿ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೋನರೆಡ್ಡಿ ಕೂತ್ಕೊಳ್ಳಿ.
ಒಂದು ಮನಿನೂ ಆಗಿಲ್ಲ,
ಸತ್ಯ ಹೇಳ್ಬೇಕಲ್ರಿ.
ವಿಜಯಾನಂದ್, ವಿಜಯಾನಂದ್ ಕೂತ್ಕೊಳ್ಳಿ.
ಒಂದೊಂದು ಮನಿ ಕೂಡ ಎರಡೂವರೆ ವರ್ಷದಲ್ಲಿ ನಮ್ಮ
ಹೇಳ್ಬೋದು.
ನಮಗ್ ಒಂದು ಮನೆ ಕೊಟ್ಟಿಲ್ಲ ಸಭಾಧ್ಯಕ್ಷ.
ಜಿಲ್ಲೆಯಲ್ಲಿ ಒಂದು ಮನಿನೂ ಆಗಿಲ್ಲ.
ಸಿಂಗಲ್ ಮನಿ ಕೊಟ್ಟಿದ್ರೆ ಹೇಳ್ರಿ, ನಮಗ್ ತೆಗೆದ್ರಿ
ಮಾತಾಡಿದ್ರು ಮಾತಾಡಿದ್ರು.
ನೀವು ಕೂತ್ಕೊಳ್ಳಿ,
ಕಾಣ್ತದೆ. ಈ ಎರಡೂವರೆ ವರ್ಷದಾಗ ಒಂದು ಮನಿ ಕೊಟ್ಟಿದ್ರೆ ಹೇಳಿ.
ನೀವು ಕೂತ್ಕೊಳ್ಳಿ. ಸಿದ್ದು ಸರ್, ನೀವೀಗ ಸೀನಿಯರ್ ಮೆಂಬರ್ ಆಗಿ, ಅವರೆಲ್ಲ ಫಸ್ಟ್ ಟೈಮ್ ಆಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ನಿಮ್ಗೆ ಅದು ಗೊತ್ತಿದೆ. ಏನ್ ಅವ್ರು ಉತ್ತರ ಕೊಟ್ಟು ಆಯ್ತು, ಅದು ನೀವು ನೀವು ಅದನ್ನ ನೋಟ್ ನೀವು ಅದನ್ನ ನೋಟ್ ಮಾಡಿ, ನೀವು ಅದನ್ನ ನೋಟ್ ಮಾಡಿ ಮತ್ತೆ ಕ್ಲಾರಿಫಿಕೇಶನ್ ಕೇಳಿ,
ಅಲ್ಲಲ್ಲಿ ಎರಡೂವರೆ ಲಕ್ಷ ಮನಿ ಕೊಟ್ರಿ ಅಂತ ಹೇಳ್ತಾರೆ, ಒಂದರ ಮನಿ ಕೊಡ್ಬೇಕಲ್ಲ ನಮಗ್. ಸಿಂಗಲ್ ಒಂದು ಮನಿ ಕೊಡ್ಬೇಕಲ್ರಿ.
ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಕೇಳಿ. ಇವ್ರೆ ಅವರು ಉತ್ತರ ಕೊಡುವಾಗ ನೀವು ನೋಟ್ ಮಾಡಿ ಮತ್ತೆ
ಸುಮ್ಮನೆ ಯಾಕೆ ಮಾತಾ ಹೇಳಿ ಸರ್? ಇದು ತಪ್ಪು ಸಂದೇಶ. ಎಲ್ಲ ನೀವು ಹೇಳ್ದಲ್ಲ
ಸರ್,
ಕ್ಲಾರಿಫಿಕೇಶನ್ ಕೇಳಿ.
ಸರಿ.
ಬೆಂಗಳೂರಲ್ಲಿ ಸುಮಾರು ಆರು ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಮನೆಗೆ ಯಾರು ದುಡ್ಡೇ ಕಟ್ಟಲಿಕ್ಕೆ ಬರೋರು ಮುಂದೆನೇ ಇಲ್ಲ ಸರ್.
ಆಯ್ತು, ಅದನ್ನ ನೀವು ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ಅದನ್ನು
ಅದು ಸರ್ಕಾರನೇ ಅದಕ್ಕೆ ಏನಾದರೂ ಒಂದು ದಾರಿ ತೋರಿಸ್ಬೇಕು. ಯಾಕಂದ್ರೆ ಆರು ಲಕ್ಷ ಮೊದಲಿತ್ತು, ಈಗ ಎಂಟು ಲಕ್ಷ ಕಟ್ಟಬೇಕು ಅಂತ ಇದ್ದಾರೆ. ಯಾರು ಕಟ್ಟಕ್ ಮುಂದೆ ಬರ್ತಾರೆ ಸರ್ ಎಂಟು ಲಕ್ಷ ರೂಪಾಯಿ?
ಓಕೆ,
ಅದಕ್ಕೆ ಈಗ ಮನೆಗಳು ಯಾರಿಗೂ ಕಟ್ಟಕ್ಕೂ ಆಗ್ತಾ ಇಲ್ಲ, ಕೊಡಕ್ಕೂ ಆಗ್ತಾ ಇಲ್ಲ ಬೆಂಗಳೂರಲ್ಲಿ.
ಮಾನ್ಯ ಅಧ್ಯಕ್ಷರೇ,
ಮಾತ್ರ ಕಟ್ಟೋದು.
ನಾವು ಪ್ರೊಫೆಸರ್ ಗೋವಿಂದರಾವ್ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ನಂಜುಂಡಪ್ಪನವರು ಸಮಿತಿಯನ್ನು ರಚನೆ ಮಾಡಿದರು. ಈಗ ನಾವು ಬಂದ ಮೇಲೆ ಗೋವಿಂದರಾವ್ ಪ್ರೊಫೆಸರ್ ಗೋವಿಂದರಾವ್ ಅವರ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಅವರು ಜನವರಿನಲ್ಲಿ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಟ ಮೇಲೆ ಯಾವ ಜಿಲ್ಲೆ ಯಾವ ತಾಲೂಕು ಹಿಂದುಳಿದಿದೆ, ಈಗ ಮುಂದುವರೆದ ಜಿಲ್ಲೆಗಳ ಮಟ್ಟಕ್ಕೆ ಬಂದಿಲ್ಲ, ಆ ಜಿಲ್ಲೆಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹೆಚ್ಚು ಒತ್ತು ಕೊಟ್ಟು ಅವುಗಳನ್ನು ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ನೀರಾವರಿ ಇರ್ಬೋದು, ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು, ಮನೆಗಳು ಕಟ್ತಕ್ಕಂಥದ್ದು ಇರ್ಬೋದು, ಅಥವಾ ಮಾನವ ಅಭಿವೃದ್ಧಿ ಮಾಡ್ತಕ್ಕಂಥ ಯಾವುದೇ ಕೆಲಸ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಇವು ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಮಂಡಳಿ
ಅದರಿಂದ ಉತ್ತರ ಕರ್ನಾಟಕನ ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತಕ್ಕಂಥದ್ದು, ನಮ್ಮ ಕಾಲದಲ್ಲಿ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥ ವಿಚಾರ.
ಉತ್ತರ ಕರ್ನಾಟಕಕ್ಕೆ ಮನಿಗಳೇ ಬಂದಿಲ್ಲ.
ನಾವು ಉತ್ತರ ಕರ್ನಾಟಕನೂ ನಮ್ಗೊಂದೇನೆ, ದಕ್ಷಿಣ ಕರ್ನಾಟಕನೂ ಒಂದೇನೆ. ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಎಲ್ಲ ಜನರು ಕೂಡ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಕೂಡ ಅವರ ತಲಾ ಆದಾಯ
ಪ್ರಕಟಣೆ ಇಲ್ಲಲ್ಲ,
ಅವರ ತಲಾ ಆದಾಯ ಸಮನಾಗಿ ಹೆಚ್ಚು ಕಡಿಮೆ, ಸ್ವಲ್ಪ ಹೆಚ್ಚು ಕಡಿಮೆ ಇರಬೇಕು. ಭಾಳ ಈಗ ಏಳು ಲಕ್ಷ ಚಿಲ್ಲರೆ ಇದೆ ಬೆಂಗಳೂರು ನಗರದಲ್ಲಿ, ಇಲ್ಲಿ ಒಂದು ಲಕ್ಷಕ್ಕಿಂತ ಜನ ಕಡಿಮೆ ಇದೆ. ಆ ಥರ ಇರಬಾರ್ದು ಅನ್ನೋದು ನಮ್ಮ ಉದ್ದೇಶ. ಸಾಧ್ಯವಾದ ಮಟ್ಟಿಗೆ ಒಂದು ಲಕ್ಷದ ಒಳಗಡೆ ಇರಲಿಕ್ಕೆ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ,
ಅದಿಲ್ಲ,
ಈ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ಮಾಡಬೇಕು ಎಲ್ಲನೂ ಕೂಡ ಗೋವಿಂದರಾವ್ ವರದಿ, ಗೋವಿಂದರಾವ್ ಪ್ರೊಫೆಸರ್ ಗೋವಿಂದರಾವ್ ವರದಿ ಬಂದ ಮೇಲೆ ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾವು ಇಲ್ಲಿವರೆಗೂ ಮಾಡಿದ್ದೇವೆ, ಇನ್ನು ಮುಂದೆನೂ ಕೂಡ ಮಾಡ್ತೇವೆ, ಇನ್ನೂ ಹೆಚ್ಚು ಮಾಡ್ತೀವಿ. ಇದನ್ನು ಹೇಳಿ ನಾವು ಉತ್ತರ ಕರ್ನಾಟಕದ ಬಗ್ಗೆ ತಾವು ಸಮಯ ಕೊಟ್ಟಿದ್ದೀರಿ, ಎಲ್ರಿಗೂ ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಏನು ಕ್ಲಾರಿ ಪ್ರತಿಪಕ್ಷ ನಾಯಕ ಕ್ಲಾರಿಫಿಕೇಶನ್.
ಸರ್, ಒಂದು ಸಣ್ಣ ಕ್ಲಾರಿಫಿಕೇಶನ್ Clarification sir.
ಏ ಅವ್ರು ಅವ್ರು ಕೇಳ್ಬಿಡ್ಲಿ, ಆಮೇಲೆ ಕೇಳಲ್ಲ.